A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಎಐಸಿಸಿ ವಿಜಯಪುರ ಜಿಲ್ಲಾ ಎಐಸಿಸಿ ಹ್ಯೂಮನ್ ರೈಟ್ಸ್ ಜನಸಂಪರ್ಕ ಕಾರ್ಯಾಲಯದಲ್ಲಿ ಕರ್ನಾಟಕ ರಾಜ್ಯ ಅಧ್ಯಕ್ಷರಾದ ಚಂದ್ರಕಾಂತ್ ನಾಯಕ್ ಅವರ ಆದೇಶದ ಮೇರೆಗೆ ಹಾಗೂ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ವಿಜಯಪುರ ಬಾಗಲಕೋಟೆ ಕಲಬುರಗಿ ಬೆಳಗಾವಿ ಉಸ್ತುವಾರಿ ಅಧ್ಯಕ್ಷರಾದ ಶಬೀರ್ ಅಹಮದ್ ಡಾಲಾಯ್ತ್ ಅವರ ನೇತೃತ್ವದಲ್ಲಿ ಸೈಪನ್ ಮುಲ್ಕ್ ಡಾಂಗಿ ವಿಜಯಪುರ ಜಿಲ್ಲಾ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಗಳನ್ನಾಗಿ ನೇಮಕ ಪತ್ರವನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ನ್ಯಾಯವಾದಿ ಉಸ್ಮಾನ್ ಬಾಷಾ ಆಲ್ಗೂರ್, ವಿಜಯ್ ಜಾಧವ್, ಗುಲಾಬಿ ಭಂಡಾರಿ, ರಫೀಕ್ ಫಣಿ ಬಂದ್ ಹಾಗೂ ಗ್ರೀಮಲ್ ಬಿರಾದರ್, ಚಾಂದಬಿ ಆಲ್ಮೇಲ್, ಸರಸ್ವತಿ ಬಿರಾದರ್, ನಬೀಸಾ ಮುಲ್ಲಾ, ನಬೀಬ್ ಸಾಬ್ ತಾಂಬೆ, ದಾನಪ್ಪ ಸುರ್ಗೊಂಡ್, ಮಲ್ಲಣ್ಣ ಬಿರಾದರ್, ಬಾಹುಬಲಿ ಗುಂಡಾಪುರ್, ಶಾನೂರು ಡೆಲಾಯತ್, ಬಾಬುಸಾಬ್ ಡಾಲಾಯತ್, ಕಾಸಿಂ ಸಾಬ್ ಆಲ್ಮೇಲ್ ಹಾಗೂ ಮುಸ್ತಕೀಂ ಉಸ್ತಾದ್, ರಂಜಿತ್ ಜಾಧವ್, ದತ್ತರಾಮ್ ಹೊನಕೊಳಸಿ, ನ್ಯಾಯವಾದಿ ಪಟೇಲ್ ಸರ್, ಹುಸೇನ್ ವಾಲಿಕಾರ್ ಮತ್ತು ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಮ್ಮ ಜಿಲ್ಲಾ ಲೀಗಲ್ ಕಮಿಟಿಯ ಉಪಾಧ್ಯಕ್ಷರಾದ ಉಸ್ಮಾನ್ ಬಾಷಾ ಅಲ್ಗೂರ್ ಅವರೇ ಮತ್ತು ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದ ಗುಲಾಬ್ ಭಂಡಾರಿ ಸಾಹೇಬ್ರೆ ಮತ್ತು ನಮ್ಮ ಹಿರಿಯರಾದ ರಫೀಕ್ ಪಣಿಬಂದ್ ಅವರೇ ಮತ್ತು ವಿಜಯ್ ಜಾಧವ್ ಅವರೇ, ನಮ್ಮ ನಬಿಸಾ ಮುಲ್ಲಾ ಅವರೇ, ನಮ್ಮ ಗಿರಿಮಲ್ ಸರ್ ಬಿರಾದರ್ ಅವರೇ, ಇಲ್ಲಿ ನಡೆದಂಥ ಹಿರಿಯರೇ, ಕಿರಿಯರೇ, ನನ್ನ ಪರವಾಗಿ ಮತ್ತು ನಮ್ಮ ಜಿಲ್ಲಾ ಎಐಸಿಸಿ ಹ್ಯೂಮನ್ ರೈಟ್ಸ್ ಪರವಾಗಿ ನಮ್ಮ ಈಗೀಗ ಹೊಸದಾಗಿ ನೇಮಿಸಿದಂಥ ಜಿಲ್ಲಾ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಿಸಿದಂಥ ನಮ್ಮ ಸೈಫನ್ ಮುಲುಕ್ ಡಾಂಗೆ ಅವರಿಗೆ ನನ್ನ ಪರವಾಗಿ, ನಮ್ಮ ಎಐಸಿಸಿ ಹ್ಯೂಮನ್ ರೈಟ್ಸ್ ಪರವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ. ಮತ್ತು ಇದೇ ರೀತಿ ಹೇಳಬೇಕಂದ್ರೆ ಎಐಸಿಸಿ ಹ್ಯೂಮನ್ ರೈಟ್ಸ್ ಈಗ ಬಿಜಾಪುರ ಜಿಲ್ಲೆಯಲ್ಲಿ ಮೊದಲ ನಗರ ಅಷ್ಟೇ ಸೀಮಿತ ಇತ್ತು. 2021ರದಾಗ ಬರೇ ನಗರದಲ್ಲಿ ಸೀಮಿತ ಇತ್ತು. ಆ ನಂತರ ತಾಲೂಕು ವೈಸ್, ಡಿಸ್ಟಿಕ್ ವೈಸ್ ಬೆಳ್ಕೋತ ಬೆಳ್ಕೋತ ಈಗ ಗ್ರಾಮ ಘಟಕ ತನ ಹೋಗ್ಯದ. ಈಗ ಬರೇ ನಮ್ಮ ಕಾಂಗ್ರೆಸ್ ಪಕ್ಷದೇ ಬರೇ district committee, taluk committee, block committee ಇಷ್ಟೇ ಅದಾವ. ಆದ್ರೆ ನಮ್ಮ ಎಐಸಿಸಿ ಹ್ಯೂಮನ್ ರೈಟ್ಸ್ ತಾಲೂಕ್ ಘಟಕದಿಂದ ಮತ್ತು ನಾವು ಗ್ರಾಮ ಘಟಕ ತನ ನಮ್ಮ ಕಾರ್ಯಕರ್ತರು ಪಡೆಯದ. ಸುಮಾರು 1,52,000 ನಮ್ಮ ಕಾರ್ಯಕರ್ತರು ಜಿಲ್ಲೆಯಲ್ಲಿ ಇದ್ದಾರೆ. ಅಂದ್ರೆ ಇಷ್ಟ ಬೆಳಿಬೇಕಂದ್ರ, ಇಷ್ಟ ಇಲ್ಲಿ ತನ ನಾವು ಬಂದು ಮುಟ್ಬೇಕಂದ್ರ ಇದರಲ್ಲಿ ಎಲ್ಲರದು ಸಹಕಾರ ಇತ್ತು. ಎಲ್ಲರೂ ಹಗಲು ರಾತ್ರಿ ಅನ್ನದೇ ದುಡಿದ್ರು. ಈ ಮಟ್ಟಕ್ಕೆ ಎಲ್ಲರೂ ಬೆಳೆದಿದ್ದಾರೆ. ಆದ ಕಾರಣ ಈಗ ಬಹಳಷ್ಟು ಕಡೆ ನಾನು ಒಬ್ನಿಗೆ ಉಸ್ತುವಾರಿ ಅಧೀನಂತ ಒಬ್ನಿಗೆ ಹೋಗ್ಲಿಕ್ಕೆ ಆಗುಲ್ಲ, ಎಲ್ಲರಿಗೆ ಟೈಮ್ ಕೊಡ್ಲಿಕ್ಕೆ ಆಗುದಿಲ್ಲ. ದಯವಿಟ್ಟು ಯಾರು ಇಲ್ಲಿ ಎಲ್ಲರೂ ಬಹಳಷ್ಟು ದುಡ್ದವ್ರು ಅದಾರ. ಬಹಳ ಈ ಹ್ಯೂಮನ್ ರೈಟ್ಸ್ ಬಿಜಾಪುರದಾಗ ಯಾವಾಗ ಬಂದದ ಅಲ್ಲಿಂದ ಹಿಡಿದ ನಮ್ಮ ಜೊತೆ ಎಲ್ಲರೂ ಅದಾರ. ಯಾರು ದಯವಿಟ್ಟು ತಪ್ಪು ತಿಳ್ಕೋಬಾರ್ದು. ಹಂತ ಹಂತವಾಗಿ ನಾವು ಅವ್ರವ್ರಿಗೆ ಒಂದೊಂದು ಒಂದೊಂದು ಜವಾಬ್ದಾರಿ ಕೊಡ್ತೀವಿ. ಇವತ್ತು ಹ್ಯಾಂಗ ನಾವು ಸೈಫನ್ ಮುಲ್ಕ್ ಡಾಂಗೆ ಸಾಹೇಬ್ರಿಗೆ ಕೊಟ್ಟಿವು, ಹಂಗ ಮುಂದೆ ಅವರು ಕೆಲಸ ನೋಡಿ, ಅವ್ರ ಆಕ್ಟಿವಿಟೀಸ್ ನೋಡಿ ಅವ್ರಿಗೂ ಏನ ಜವಾಬ್ದಾರಿ ಒಪ್ಸೋದು ಐತಿ. ನಾವೇನ ಅವ್ರಿಗೆ ನೀವು ನನಗೆ ಇದು ಮಾಡ್ರಿ, ನಾ ಮಾಡ್ತೀನಿ ಅಂತ ಹೇಳಿಲ್ಲ. ನಾವು ನಮ್ಮ ಮ್ಯಾಗಿನವರು ಎಲ್ಲರೂ ನೋಡ್ಕೋತ ಇದಾರ. ಅವ್ರ ಆದೇಶ ಪ್ರಕಾರ ಯಾರು ಕೆಲಸ ಮಾಡ್ಲಾಕತ್ತಾರ. ಇವರು ಮೊದಲ ಆಲ್ಮೇಲೆ ಬ್ಲಾಕ್ ಅಧ್ಯಕ್ಷ ಇದ್ರು, ಇವ್ರ ಕೆಲಸ ನೋಡಿ ಸಿಂದಗಿ ಅಧ್ಯಕ್ಷ ಮಾಡಿದ್ರು. ಮತ್ತ ಇವರು ಕೆಲಸ ನೋಡಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಾಡಿದ್ರು. ಈಗ ಸ್ವಲ್ಪ ಉಸ್ತುವಾರಿ ಕೊಡ್ರಿ ಅವ್ರಿಗೂ, ನಿಮಗೂ ಕೆಲಸ ಬಹಳ ಇದು ಆಗ್ಲಾಕತ್ತದ. ನನಗೆ ಒಬ್ನಿಗೆ ಡಿಸ್ಟಿಕ್ ಈ ಗ್ರಾಮ ಮಟ್ಟ ತನ ಹೋಗ್ಯದ, ಕಂಟ್ರೋಲ್ ಆಗುದಿಲ್ಲ. ಇನ್ನ 10-20 ಮಂದಿ ಬಂದ್ರು ಕಂಟ್ರೋಲ್ ಆಗುದಿಲ್ಲ. ಆದ ಕಾರಣ ಇವರಿಗೆ ನಾವು ಇದು ಕೊಟ್ಟಿದ್ದೈತಿ ಉಸ್ತುವಾರಿ. ಮತ್ತು ಎಲ್ಲರೂ ನಮ್ಮ ತಾಲೂಕ್ ಕಮಿಟಿಯವರು, ನಮ್ಮ ಗ್ರಾಮ ಘಟಕ ಕಮಿಟಿಯವರು, ನಮ್ಮ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿ ಬಂದ್ರ ನಾನೇ ಬಂದಂಗ, ನಾನೇ ಬಂದಂಗ ಅವ್ರದ್ದು ಫಾರ್ಮಾಲಿಟಿ ಪ್ರೋಟೋಕಾಲ್ ಪ್ರಕಾರ ಏನು ಮರ್ಯಾದೆ ಕೊಡುವುದು ಇರ್ತದ ಅದು ಕೊಡ್ಲೇಬೇಕು. ಎಲ್ಲ ತಾಲೂಕಿನವರಿಗೆ ಹೇಳಾಕತ್ತೀನಿ, ಎಲ್ಲ ಇಲ್ಲೇ ಬಂದವ್ರಿಗೆ ಹೇಳಾಕತ್ತೀನಿ, ಮತ್ತು ಇಲ್ಲೇ ಬರ್ಲಾರ್ದವ್ರಿಗೂ ಇದು ನಮ್ಮ ಆದೇಶ ಮುಟ್ಟಿಸ್ಬೇಕು. ಅಂದ್ರ ನಂದ ಜವಾಬ್ದಾರಿ ಏನದ, ಅವ್ರದ್ದು ಅಷ್ಟೇ ಜವಾಬ್ದಾರಿ ಅವರು ಹೊತ್ಕೊಂಡಾರ. ನೀವೆಲ್ಲರೂ ಅವರಿಗೆ ನನಗೆ ಹೆಂಗ್ ನೀವು ಸಪೋರ್ಟ್ ಮಾಡ್ತೀರಿ, ನನಗೆ ಹೆಂಗ ರಿಸ್ಪೆಕ್ಟ್ ಕೊಡ್ತೀರಿ, ಅದೇ ಪ್ರಕಾರ ಅವ್ರಿಗೂ ಕೊಡೇಬೇಕ. ಮತ್ತು ಮುಂದಿನ ಹಂತದಲ್ಲಿ ಎಲ್ಲರೂ ಕೂಡಿ, ಈಗ ಎಲ್ಲರೂ ಕೂಡಿ ಮಾಡಿದ್ದಕ್ಕೆ ಇಷ್ಟು ಬೆಳೆದೇವು ನಾವು. ನಾನೇ ಅಧ್ಯಕ್ಷ ಅದೀನಿ, ನಾ ಪ್ರಧಾನ ಕಾರ್ಯದರ್ಶಿನಿ ಅನ್ಕೋತ್ ಕೂತ್ರ ಇಷ್ಟು ಬೆಳಿತಿದ್ದಿಲ್ಲ. ಇಲ್ಲಿ ಎಲ್ಲರದು ಸಮಯ ಕೊಟ್ಟಾರ, ತನ ಮನ ಧನದಿಂದ ಇಲ್ಲೇ ಕೆಲಸ ಮಾಡ್ಕೋತ ಬಂದಾರ. ಏನ್ ನಮ್ಮ ಪಾರ್ಟಿಗೆ ಏನ ಯಾರಿಂದ ಫಂಡ್ ಬರ್ತಾ ಇಲ್ಲ. ಎಲ್ಲಾರು ಏನ್ ಮಾಡಿದ್ರು ಕೈಲೇ ಮಾಡ್ಬೇಕು, ಕೈಲೇ ಮಾಡ್ಕೋತ ಬಂದೆವು. ಇಷ್ಟು ದೊಡ್ಡ MP election ಹೋಯ್ತು ಮೊನ್ನೆ. ಆ ಇಲೆಕ್ಷನ್ದಲ್ಲಿ ನಾವು ಒಂದ್ 5 ಪೈಸೆ ತಗೊಳ್ಳಿಲ್ಲ ಸರ್. ಎಲ್ಲ ನಮ್ಮ ತಮ್ಮ ತಮ್ಮ ಕಿಸೆದಿಂದ ಖರ್ಚು ಮಾಡಿ ನಾವು ಇಷ್ಟ ದುಡಿದ ಮ್ಯಾಗ ಸ್ವಲ್ಪ ಲೀಡ ಕಡಿಮೆ ಆಯಿತು. 2018ರದಾಗ 3.5 ಲಕ್ಷ ಲೀಡ್ ಆಗಿತ್ತು ಬಿಜೆಪಿ. ಕಾಂಗ್ರೆಸ್ ಬಹಳ ಇದು ಇತ್ತು, ವೀಕ್ ಇತ್ತು ಅವಾಗ. ಯಾವಾಗ ನಮ್ಮ ಹ್ಯೂಮನ್ ರೈಟ್ಸ್ ದವರು ಫೀಲ್ಡಿಗೆ ಇಳಿದ್ರು ಆವಾಗ ಬರೇ ಡಿಫ್ರೆನ್ಸ್ 75,000 ಕಡಿಮೆ ಆಯ್ತು. ಈಗ ಬರೀ 75,000ಲಿಂದ ಸೋತೀವಿ ನಾವು.
ಬಿಜಾಪುರ ನಗರದಲ್ಲಿ ಅಷ್ಟೇ ನಾವು ಲೀಡಿಂಗ್ ಕೊಟ್ಟಿವು. ಅದನ್ನು ಲೀಡಿಂಗ್ ನಮ್ಮ ಎಐಸಿಸಿ ಹ್ಯೂಮನ್ ರೈಟ್ಸ್ ವತಿಯಿಂದ ಲೀಡಿಂಗ್ ಆಗ್ಯದ. ಮತ್ ಬೇರೆದವ್ರದ್ದು ನಾನಂತೂ ಹೇಳೋದಿಲ್ಲ. ನಾವು ದುಡ್ದೀವು, ನಮ್ಮಿಂದ ಲೀಡ್ ಆಗ್ಯದ ಅಂತ ನಾ ಇದು ಎದೆ ಮುಟ್ಟಿ ಹೇಳ್ತೀನಿ, ಎದೆ ತಟ್ಟಿ ಹೇಳ್ತೀನಿ, ಬಿಜೆಪಿಯವರಿಗೆ ಶಡ್ಡ ಹೊಡೆದು ಹೇಳ್ತೀನಿ ನಾ. ಮುಂದಿನ ದಿನಮಾನದಲ್ಲಿ ಕಾಂಗ್ರೆಸ್ ಪಕ್ಷದವರು ನಮ್ಗೆ ಸಪೋರ್ಟ್ ಸಹಕಾರ ಕೊಟ್ರ ನಮ್ಮ 8ಕ್ಕೆ 8 MLA, ನಮ್ಮ MP ಖಾಯಂ ಇದ್ದಂಗೆ ಮಾಡ್ತೇವೆ ನಾವು. ಮೊನ್ನೆ ರಾಜು ಆಲಗೂರು ಸಾಹೇಬ್ರಿಗೆ ಹೇಳಿ ನನ್ನ, ನಮ್ಗೆ ಅಷ್ಟು ಸಲಹೆ ಕೊಟ್ಟಿಲ್ಲ, ಸಹಕಾರ ಕೊಟ್ಟಿಲ್ಲ, ನಮ್ಮಿಂದ ದೂರ ದೂರ ಇದ್ರು ಜಿಲ್ಲಾ ಕಮಿಟಿಯವರು. ಆದ್ರೂ ನಾವು ಹಿಂದ್ ಸರ್ದಿಲ್ಲ. ನಾವು ನಮ್ಮಾಗೆ ನಮ್ಮ ಇದರಲ್ಲೇ ಮುಂದೆ ಹೋಗಿ ನಾವು ಇಲೆಕ್ಷನ್ ಮಾಡೀವು, ಮುಂದೂ ಮಾಡ್ತೀವಿ. ಈಗ TP ZP ಅದ, ಅಲ್ಲೇ ನಮ್ಮ ಜಿಲ್ಲಾ ಕಮಿಟಿಗೆ ನಮ್ಮಿಂದ ಒಂದು ರಿಕ್ವೆಸ್ಟ್, ನಮಗೆ 6 ZP ticket ಕೊಡಬೇಕು ಮತ್ತು 12 TP ticket ಕೊಡ್ಬೇಕಂತ ವಿನಂತಿಸುತ್ತೇನೆ. ಇದೇ ನಂದು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ AICC human right.
Taluka ಅಧ್ಯಕ್ಷರ ಆದೇಶ ನೇತೃತ್ವದಲ್ಲಿ ಈಗ ವಿಜಯಪುರ ಜಿಲ್ಲಾ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಯಾಗಿ ಸೈಫುಲ್ ಡಾಂಗೆ ಇವರಿಗೆ ಏನು ಆದೇಶ ಮಾಡಿರ್ತಾರೆ, ಆ ಹಿತನುಡಿ ಪ್ರಕಾರ ಈಗ ಮುಂದಿನ ಜಿಲ್ಲಾ ಉಸ್ತುವಾರಿ ನಡ್ಸ್ಕೊಂಡು ಹೋಗ್ಬೇಕಂತೇಳಿ ನಮ್ಮ ಆತ್ಮೀಯರು ಮತ್ತು ಲೀಗಲ್ ಕಾರ್ಯಕಾರಿಣಿ ಸದಸ್ಯರು ಉಪಾಧ್ಯಕ್ಷರಾದಂಥ ನಮ್ಮ ಖಾತೆ ನ್ಯಾಯವಾದಿಗಳು ಉಸ್ಮಾನ್ ಸಾಬ್ ಆಲ್ಗೂರ್ ಅವರು ಒಂದು ಎರಡು ಹಿತನುಡಿಗಳನ್ನು ಹೇಳ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ನಾಲ್ಕು ಜಿಲ್ಲೆಗಳ ಉಸ್ತುವಾರಿ ಅಧ್ಯಕ್ಷರಾದಂಥ ಶ್ರೀ ಶಬ್ಬೀರ್ ಅಹಮದ್ ಆಲಯ್ ಸರ್ ಅವರ ನೇತೃತ್ವದಲ್ಲಿ ನಮ್ಮ ಮಿತ್ರರಾದ ಸೈಫನ್ ಮುಲ್ಕ್ ಡಾಂಗೆ ಸರ್ ಅವರಿಗೆ ವಿಜಯಪುರ ಜಿಲ್ಲೆಯ ಉಸ್ತುವಾರಿಯನ್ನಾಗಿ ನೇಮಕ ಮಾಡಲಾಗಿದೆ. ಮೊಟ್ಟ ಮೊದಲ ಅಭಿನಂದನೆ ಸಲ್ಲಿಸ್ತದೆ. ಯಾಕಂದ್ರಪ್ಪ ಅಂದ್ರೆ, ಮನುಷ್ಯನಲ್ಲಿ ಸಾಮರ್ಥ್ಯ ಮತ್ತು ನಿಷ್ಠೆ ಇರ್ಲಿಕ್ಕೆ ಯಾರು ಇಷ್ಟಪಡಂಗಿಲ್ಲ. ಆಯ್ದಕ್ಕೆ ಲಕ್ಕಮ್ಮ ಒಂದ್ ಕಡೆ ಹೇಳ್ತಾರೆ, ಮೂಗು ಇಲ್ಲದವನಿಗೆ ಕನ್ನಡಿಯನ್ನು ತೋರಲೇಕೆ, ಕೈ ಇಲ್ಲದವನಿಗೆ ಕುದುರೆಯನ್ನು ಏರಲೇಕೆ, ಕಾಲು ಇಲ್ಲದವನಿಗೆ ನಿಚ್ಚಣಿಕೆಯನ್ನು ಏರಲೇಕೆ, ಜೀವನದಲ್ಲಿ ನಿಷ್ಠೆ ಭಕ್ತಿ ಇಲ್ಲದವನಿಗೆ ಇಷ್ಟಲಿಂಗವೇಕೆ ಅಮೋಘೇಶ್ವರ ಅಂತ ಹೇಳ್ತಾರೆ. ಸೈಫನ್ ಮುಲ್ಕ್ ಸಾಹೇಬ್ರ ಅವರ ಡಾಂಗೆ ಸರ್ ಕಡೆ ಸಾಮರ್ಥ್ಯ ಇದೆ ಮತ್ತು ನಿಷ್ಠೆ ಭಕ್ತಿ ಇದೆ. ಎಐಸಿಸಿ ಬಗ್ಗೆ ಅವ್ರ ನಿಷ್ಠೆ ಭಕ್ತಿ ಇದೆ. ಅದಕ್ಕಲ್ಲೇ ಅವರು ಜಿಲ್ಲಾ ಉಸ್ತುವಾರಿ ಸಚಿವರನ್ನಾಗ್ಯಾರ. ಅದಕ್ಕಾಗಿ ನಾವು ಅವರನ್ನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅಲ್ಲದೆ ಅವ್ರು ವಿದ್ಯಾವಂತರ್ರಿ, ಅಂದ್ರೆ ಆಯುರ್ವೇದ ಡಾಕ್ಟರ್ ಅವರು. ವಿದ್ಯಾ ದದಾತಿ ವಿನಯಂ, ವಿನಯಾದ್ ಯಾತಿ ಪಾತ್ರತಾಂ, ಪಾತ್ರವಾತ್ ಧನಾತ್ ಪೂರ್ತಿ, ಧನಾತ್ ಧರ್ಮಂ ತಥಾ ಸುಖಂ. ವಿದ್ಯೆ ಇದ್ರೆ ವಿನಯ ಇರ್ತಾವ್ರಿ, ವಿನಯ ಇದ್ರೆ ಸಾಮರ್ಥ್ಯ ಇರ್ತಾವ್ರ, ಸಾಮರ್ಥ್ಯ ಇದ್ರೆ ಹಣ ಮತ್ತು ಧರ್ಮ ಎಲ್ಲ ಇರ್ತದ. ಅವರಲ್ಲಿ ಎಲ್ಲ ಪ್ರತಿಯೊಂದು ರೀ. ಅದೇ ತರ ಏನ್ರಿ, ಆ ತರ ವ್ಯಕ್ತಿ ಸಿಗುದು ಬಹಳ ಕಷ್ಟ. ಇನ್ನೊಂದು ನಾನು ಶ್ಲೋಕ ಹೇಳಕ್ಕೆ ಇಷ್ಟಪಡ್ತೇನೆ ರೀ. ಶತೇಶು ಜಾಯತೆ ಶೂರ, ಸಹತೇಶು ಜಾಯತೆ ಪಂಡಿತ, ವ್ಯಕ್ತ ದಾತಾ ಭವತಿ ಮಾನವ ಅಂತ. ಶತೇಶು ಶಾಯತೆ ಶೂರ್ ಅಂದ್ರ 100 ಮಂದಿಯಾಗ ಒಬ್ಬ ಶೂರ್ ಇರ್ತಾನ್ರಿ. ಸತೇಶು ಶಾಯತೆ ಪಂಡಿತ್ ಅಂದ್ರೆ 10,000 ಮಂದಿಯಾಗ ಒಬ್ಬ ಪಂಡಿತ್ ಇರ್ತಾನ್ರಿ. ಒಳ್ಳೆಯ ವ್ಯಕ್ತಿಗಳು ಎಲ್ಲೋ ಬರ್ತಾರೆ. ಆ ಥರ ಅಂದ್ರೆ ನಮ್ಮ ಸೈಫನ್ ಮುಲ್ಕ್ ಸಾಹೇಬ್ರಿ ಅಂತ ವ್ಯಕ್ತಿಗಳು ಎಲ್ಲೋ ಬರ್ತಿರ್ತಾರೆ. ಎಐಸಿಸಿ ಏನ್ರಿ ಇವತ್ತಿನ ಜಿಲ್ಲಾ ಉಸ್ತುವಾರಿ ಏನು ಅವ್ರು ಕೊಟ್ಟಿದ್ದಾರೆ, ಅವ್ರನ್ನ ತುಂಬ ಅಭಿನಂದನೆ ಸಲ್ಲಿಸ್ತಾರೆ. ಇಷ್ಟೇ ನಾನು ಎರಡು ಮಾತು ಮುಗಿಸ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ಈ ಜಿಲ್ಲೆ
आज एआईसीसी ह्यूमन राइट्स के अंदर मेरे को जिला प्रधान कार्यदर्शी एक उस्तुवारी का एक उहदा दिया है और हमारे जो चार जिले के अध्यक्ष हैं शब्बीर अहमद डाला सर को मैं तहे दिल से शुक्र अदा करता हूँ और हमारे भंडारी सर हैं और हमारे लीगल टीम के अध्यक्ष उस्मान बादशाह अलगुर सर है और हमारे मुल्ला सर और हमारे फणीबंद सर और जादव सर, फिर गिरमल बिरादर सर, काशिम सर और हमारे जो सरस्वती मैडम और जिला प्रधान कार्यदर्शी चांदनी मैडम, ये आज मेरे को एक स्थान पे ठहरने के इन सबकी जिम्मेदारी है मेरे को यहाँ तक लेकर। सो मैं तहे दिल से इनको शुक्र अदा करता हूँ कि सबके दुआ से मैं बना हूँ और मेरे को एक ऐसी जिम्मेदारी दिए हैं उस्तुवारी, मैं एक ऐसा आप पहले भी करा हूँ और आगे भी एक ऐसा करूंगा कि एक चुटकी तक मेरे संगठन को आने नहीं दूंगा और जो भी होगा उसको मैं हर दिल से, जान से और जितना भी होराट होगा मैं सही दिल से होराट करके इसको आगे तक ले जाऊंगा। और हमारे जो उस्तुवारी अध्यक्ष साहब शबीर सर हैं और मेरे गुरु भी उन्होंने है, राज की गुरु भी उन्होंने है और मेरे बड़े भाई भी उन्होंने है और मेरे जो उस्ताद भी उन्होंने है, गुरु भी उन्होंने है और मेरे इंचार्ज अध्यक्ष भी उन्होंने है। मैं सही दिल से शुक्र अदा करता हूँ। इतने इतने पोजीशन पे मेरे को ठहरा करे हैं। मैं आज तक उनका नाम हर मशहूर करूंगा, पूरे जिले के अंदर मशहूर करूंगा और पूरे स्टेट में मशहूर करूंगा और नेशनल तक इनका नाम लेकर मेरे दो बात खत्म करता हूँ। जय हिंद, जय भारत।
ಅವರು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.